ಹಂಗತ್ರಿ? ಹಂಗಾದ್ರೆ ಈ ಸದ್ದ ನಾವು ಮನಿಗೆ ಹೋಗಿ ರೊಕ್ಕ ತಗೊಂಡು ಬಂದ ಫುಲ್ ರೆಡಿಯಾಗಿ ಬರ್ತಾನ. ಆಕಿನ ಒಟ್ಟ ಪಟಾಯಿಸ್ತಾನ ಬಿಡುದಿಲ್ಲ. ಹೋಲೆ ನೋಡಾಕತ್ತೈತಿ ಬರೀ.
ಹೋಗ ಹೋಗ. ಊರಾಗ ಜಾತ್ರೆ ಐತಿ, ಹೋಗುಣ ಸ್ವಲ್ಪ.
ಮಲ್ಲ ಹೆಂಗೈತಿ ಸ್ಟೈಲ್?
ಏ ತಿಂಡಿಲಾಗಿಪ್ಪ.
ರಾಜಾವಲಿ, ಇದು ತೆಗಿಬೇಕಲ್ಲಪ್ಪ,
ಆ ಯಾಲ ಹುಚ್ಚೆಳೆ ಕುಚ್ಚಿ ಆಕಿ ಮತ್ತ ಇದು ಇದು ರೇಟ್ ಎಟ್ಟೈತಿ ಅಂತ ಗೊತ್ತಾಗ್ಬಾರ್ದ, ಮತ್ತ ಹೊಸ ತಗೋದು ಗೊತ್ತಾಗ್ಬಾರ್ದ.
ಭಾಳ ತಿಂಡಿಲೆ ಕಾಣಿಸ್ಲಾಕತ್ತಿ.
ಹೌದ್,
ಇವತ್ತು ಕಡತ್ ಮಾತ್ರ ಕುಂಡ್ರದು ಗ್ಯಾರಂಟಿ ನೋಡು.
ಯಾ ಅಂದ್ರ ಖರ್ಚು ಮಾಡಿ ನೆನಪ ಇದಕ್ಕ.
ರಾಜಾವಲಿ, ಇನ್ನೊಂದ್ ಮಾತಾ, ನಿನ್ ಕೆಲಸ ಆದ ಅರಿಬಿ ಎಲ್ರು ಹೋಗುದಿ ಮತ್ ನೀ ಇಬ್ರು ನನಗೆ ಕೊಡೈತಿ, ನಾ ಒಂದ್ ಹುಡುಗಿನ ಪಟಾಸ ಅವನು.
ಆ ಏನ ಯಾಕಪ್ಪ? ಯಾ ಇವ್ಯಾಕಪ್ಪ ಇವಕ್ಕಿಂತ ತಿಂಡಿ ತರ ಕೊಡ್ತಿಲ್ಲ ನಿನಗ?
ಹಾ
ರಾಜಾವಲಿ, ನಿಂದ ಏನಾಕ ಹೋಲ್ದಕ್ಕ ಗಾಡಿ ಹುಷಾರ.
ಹಾ
ಗಾಡಿಗೆ ಅಕಸ್ಮಾತ್ ಗೀಚ್ ಬಿದ್ರ ನಮ್ಮ ನನ್ನ ಜೀವನ ಹೊಡಿತಾನ.
ಹಾ ಏ ಇಲ್ಲಪ್ಪ, ಇದೇನೈತೆ ನಿನ್ನ ಗಾಡಿ ನನ್ನ ಜೀವನಕ್ಕಿಂತ ಹೆಚ್ಚು ಜವಾಬ್ದಾರಿ ಮಾಡ್ತಾನ. ಅಂತ ಕೆಲ್ಸ ಕೊಟ್ಟಿ ನೀನು ಹಂಗ್ಯಾಂಗ ಮಾಡ್ತಿರ್ಬೇಕಂತ.
ರಾಜಾವಲಿ, ಕೆಲಸ ಆಗಿಂದ ಏನ್ರ ಆವಾಜ್ ಐತಿಲ್ಲ?
ಆ ಆವಾಜ್ ಅಂದ್ರೆ ಏನಪ್ಪ?
ಕಂಬ
ಏ ಬರೀ ಕಂಬಟ್ಟ ಯಾಕೋ ಅವ್ರು ಕೆಲಸ ಆಗ್ಬಾರ್ದ ಆತಂದ್ರ ಬೀರ್ ತುಂಬುದು ಬ್ಯಾರಲ್ದಾಗ ಎಬ್ಬಿಸ್ ತೆಗಿತಾರ.
ರಾಜಾವಲಿ, ಒಳ್ಳೆ ಕೆಲ್ಸಕ್ಕೆ ಹೊಂಟಿ, ಹೋಗಿ ಬಾ.
ಹಾ ಹಾ ಹಾ
ಅವ್ರ ಅಣ್ಣ ಕೆಟ್ಟ ರೌಡಿ ಅದಾನಂತ.
ಹಾ
ಏನು ನೀನು ಹಿಂದಿನ ರಾಡಿ ಕೆಡವ್ಯಾ, ಹುಷಾರ.
ಅವ ರಾಡಿನ ಕಡಿಲಿ ಕೆಸರೆ ಕಡಿಲಿ ನಿಮ್ಮಂತ ಹುಲಿಗಳು ದೋಸ್ತ ಇರ್ಲಕ್ಕಾಗಿ ನಾ ಯಾಕಂದ್ರಿ ಒಟ್ಟಿಗೆ ಒಟ್ಟಿನ ಮೇಲೆ ಹೆಂಗ್ ಕರ್ಸಾಕತ್ತನು?
ಮಾತ್ ತಿಂಡಿಲೆ.
ಹೌದಲ್ಲ?
ಹಾ
ಹಂಗಾದ್ರ ಹೋಗ್ಕೊಂಡ್ ದೋಸ್ತ್, ಲೇಟ್ ಆಕೈತಿ. ನಮ್ ಹುಡುಗಿ ಬತ್ತಿಲ್ರಿ ಹೋದ್ರೆ ಏನ್ ಮಾಡ್ಲಿ?
ಹೋಗಿ ಬಾ, ಆಲ್ the best.
ಈ ಮಾಕ್ ನಾಯಿಗಳು ಬೇಡದು ಗ್ಯಾರಂಟಿನ.
ಒಂದ ಅಲ್ಲ, ಹಿಂಡ್ ಹಿಂಡ ಬೆನ್ನತ್ತಾವ ಮಗನಿಗೆ. ಹೋಲಿ ಮಗ ಹೊಯ್ಕೊ.
ಎಲ್ಲದಪ್ಪ ಆಕಿ ಒಟ್ಟ ಕಾಣ್ತಿಲ್ಲ ನೋಡ್ರು, ಆಕಿ ಬರೋ ಹಾದಿಗಿರಿ ಹೋಗಿ ನಿಂತಿರ್ತಾರೆ. ನಮ್ಮ ಫಿಗರ್ ಬರ್ಬೇಕಾಗಿತ್ತಲ್ಲ, ಏನ ಯಾಕೆ ಬಂದಿಲ್ಲ? ಬದಲ್ ಬತ್ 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 ಅಲ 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 ಅಲ.
ಈ ಭಿಕ್ಷೆ ಬೇಡೋರ್ ಕಾಟ್ ಒಂದ್ ಹೆಚ್ಚಾಗೈತ್ ನೋಡ. ಚಂದಾಗೆ ದುಡ್ಕೊಂಡ್ ತಿನ್ನೋದ್ ಬಿಟ್ಟ ಇದೇ ಆಯ್ತ್ ಬರೇ ಬೇವರ್ಸಿ ಹಳ ಬೇವರ್ಸಿಗಳು.
ಹಲೋ ಮೇಡಮ್, ಏನಿದು ಬರೀ ಇಪ್ಪತ್ತು ರೂಪಾಯಿನಾ?
ಭಿಕ್ಷೆ ನಿನ್ ಯೋಗ್ಯತೆಗೇನ್ ಸಾವಿರ ರೂಪಾಯಿ ಕೊಡ್ಬೇಕೇನ?
ನಾ ಅಂದ್ರೆ ಏನ ತಿಳ್ಕೊಂಡಿ ಬೈನಿ.
ನೋಡಿದ್ರ ಗೊತ್ತಾಗ್ತೈತಿ, ತಿಳ್ಕೊಳ್ಳೋದ್ ಯಾಕ್ ಬೇಕ?
ಹಲೋ ಮೇಡಮ್ಸ್, ನಾರಿ ಛೌ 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 ಬ್ರೂಸ್ಲಿ ಕಾಕನ ಮಗ ರೀ.
ಅಯ್ಯೋ, ನಿಮ್ಗ್ಯಾಕೆ ಭಿಕ್ಷೆ ಬೇಡೋ ಪರಿಸ್ಥಿತಿ ಬತ್ರಿ?
ಅವನು ನಾ ಮಂಗ್ಯನ ಮಕ್ಳು ಈ ನಮೂನೆ ಐಡಿಯಾ ಕೊಟ್ಟಾರ್ರಿ. ಒಟ್ಟ ಅವದಾನಲ್ರಿ ನಮ್ಮ ಮಗನ ಕಡೆ ಮೌಲ್ಯ ಮತ್ತ ಮಲ್ಯ ಹಿಂಗ್ ಮಾಡ್ಯಾರ ನೋಡ್ರಿ.
ಯಾಕ್ರಿ?
ಯಾಕಂದ್ರೆ ಏನ್ರಿ, ನಿಮ್ ಲವ್ ಮಾಡೋ ಸಂಬಂಧ ಏನ್ ಐಡಿಯಾ ಹೇಳ್ತಾರಡ, ಇಂಥ ಅರಿವಿ ಹಾಕೊಂಡು ಹೋಗು ಎಲ್ಲಾ ಕೆಲಸ ತಂದ್ರಿ. ಅದಕ್ಕೆ ಏನೇ ತೆಗೆದು ಇಂಥ ಹರಕ್ ಟೀ ಶರ್ಟ್ ಹರಕ್ ಪ್ಯಾಂಟ್ ಹಾಕೊಂಡು ಇದು ನಮ್ಮ ದೋಸ್ತರ ಕಡೆಯಿಂದ ಗಾಡಿ ಇಸ್ಕೊಂಡ್ ಬಂದ್ರೆ ಬೈಸ್ಕೊತ ಇಪ್ಪತ್ ಸಲ ಫೋನ್ ಹಚ್ಚಾರ ಈಗ ಅವ.
ನಿಮಗರ ಸ್ವಲ್ಪ ಬುದ್ಧಿ ಬ್ಯಾಡೇನ್ರಿ?
ನಿಮ್ ನೋಡಿದ ಮೇಲೆ ನನ್ನ ಬುದ್ಧಿ ಅನ್ನೋದು ಕತ್ತಿಲ್ಲದ್ದಾಗಿಬಿಟ್ಟೈತ್ರಿ. ಸುಳ್ಳ ಗುಡ್ಡ ಸುತ್ತಿ ಮೇಲ್ರಕ್ ಹೋಗೋದು ಬೇಡ. ನಾ ಮಾತ್ರ ನಿಮ್ಮ ಮೇಲೆ ಪೂರ್ತಿ ಜೀವನ ಇಟ್ಕೊಂಡ್ರಿ. ನಿಮ್ದು ಏನಂತ ಹೇಳ್ರಿ.
ಏನ್ರಿ ಅದು?
ಜೀವ್ರಿ ಜೀವ. ಅಕಸ್ಮಾತ್ ನೀವು ನನ್ನ ಲವ್ ರಿಜೆಕ್ಟ್ ಮಾಡಿದ್ರಿ ಅಂದ್ರ ನಮ್ಮ ಆಯಿ ಮನ್ಯಾಗ ನಾ ಹೋಗಿ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತೇನ್ರಿ. ಏನಂದ್ರೆ ನೀವು ಪಟ್ನ ಹೇಳ್ರಿ ನನಗೆ.
ಪಟ್ನ ಹೇಳಾಕಿದೇನ್ ಬದ್ನಿಕಾಯಿ ಬಟಾಟಿ ವ್ಯಾಪಾರ ಏನ್ರಿ?
ಅಂದ್ರೆ ಏನ್ರಿ, ನನ್ನ ಪಿರುತಿಗೆ ಒಟ್ಟ ಬೆಲೆನೇ ಇಲ್ಲ.
ನೀವು ನನಗ್ ಪ್ರೀತಿಸಿರ್ಬೋದ, ಆದ್ರ ನಾ ನಿಮಗ್ ಪ್ರೀತಿಸ್ಬೇಕಲ್ಲ.
ಮತ್ ಇಟ್ಟು ದಿನ ನಾಯಕ್ ಹೊಯ್ಕೋತ ನಿಮ್ಮ ಬೆನ್ ಹತ್ತೀನ್ರಿ.
ನಿಮಗ್ ಯಾರ್ ಬೆನ್ ಹತ್ತಂದಾರ್ರಿ?
ಹಂಗಾದ್ರೆ ನೀವು ನನ್ನ ಲವ್ ಮಾಡಲ್ ಅಂದಂಗಾತ್ಲ?
ಇಲ್ಲ.
ಇಲ್ರಿ? ಹಂಗಾದ್ರೆ ನಮ್ಮ ಮಾಯಿ ಮನಿಗೆ ಹೋಗಿ ನಾ ಆತ್ಮಹತ್ಯೆ ಮಾಡ್ಕೋತೇನೆ. ಇದು ನಿಮ್ ಮ್ಯಾಲ ಆಣೆ.
Hello junior Bruce Lee, I love you.
ಏಹೇ, ಯಾ ಸುಳಿ ಮಕ್ಕಳು ಮಾತು ಕೇಳುದಿಲ್ಲ. ಸಾಯವಂದ್ರ ಸಾಯವನ.
ನೀ ಸತ್ರ ನಾನು ಸಾಯ್ತೀನಿ ನೋಡು.
ನೀ ಸತ್ರ ನಮ್ಮ ಪ್ರೀತಿಗೆ ಬೆಲೆ ಇರ್ತೈತಿ. ನೀ ನನ್ನ ಕರೆ ಕರೆನ ಲವ್ ಮಾಡತ್ತೀಯ?
ನನ್ನಾಣೆ ನಿನ್ನಾಣೆ, ನಾ ಖರೆ ಖರೆ ನಿಂಗ್ ಪ್ರೀತಿ ಮಾಡ್ತೀನಿ. ಆದ್ರ
ಆದ್ರ ಮತ್ತಿನಿದ ಮ್ಯಾಲ ಕ್ವಶನ್ ಮಾರ್ಕ.
ನೀ ನನಗ್ ಖರೆ ಖರೆ ಪ್ರೀತಿ ಮಾಡತ್ತಿದ್ದೆ ಅಂದ್ರ ನಮ್ಮ ಅಣ್ಣಂಗ್ ನೀನೇ ಒಪ್ಪಿಸ್ಬೇಕ್ ನೋಡು.
ಯಾ ಅಲ್ಲ ಅವಳು ನೀನು ಒಪ್ಪಿದ ಮೇಲೆ ನಿಮ್ಮ ಅಣ್ಣನ ಒಪ್ಸುದು ದೊಡ್ಡಕದ?
ಅದು ಅಟ್ ಸರಳ ಇಲ್ ತಗೋ.
ಯಾಕ?
ನಮ್ಮ ಅಣ್ಣ ಭಾಳ ಡೇಂಜರ್, ದೊಡ್ಡ ಡಾನ್ ಅದಾನವ.
ಅವ್ ರೌಡಿ ಇರ್ಲಿ, ದೊಡ್ಡ ಲೌಡಿ ಮಗ ಇರ್ಲಿ, ಅವನು ಒಪ್ಸುದು ಈ ಬೋಸಡಿ ಮಗ ಹತ್ತ. ನಡಿ ಹೋಗುನು.
ಇವತ್ ಬ್ಯಾಡ, ಅವ ಊರಾಗ ಇರಂಗಿಲ್ಲ, ನಾಳೆ ಬರಾತಿ ಅಂತ.
ಮತ್ತೆ ನೋಡುವ, ಅಲ್ಲಿ ಬರೋಣ ನೀ ನಿಮ್ಮ ಅಣ್ಣನ ಕಡೆಯಾಗಿ ನನ್ನ ಬೋಚ್ ಹೊಡೆದು ಹಾದಿ.
ಹಂಗಿತ್ತಂದ್ರ ನಾ ಯಾಕೆ ಇಲ್ಲಿ ತನ ಬರ್ತಿದ್ದೆ? ನಾ ನಿನಗ ನನ್ ಜೀವಕ್ಕಿಂತ ಹೆಚ್ಚ ಪ್ರೀತಿ ಮಾಡಾತೀನಿ.
ಹಂಗ್ಯಂಗ ಪ್ರೀತಿ ಮಾಡಿದ್ ನೀನು?
ಅಂದ್ ನಿನ್ ಬೋಗಸ್ ಫೈಟ್ ನೋಡಿ ಅಂದ ಮನಸ್ ಸೋತೀನಿ.
ನಿನ್ನ ಮನಸ್ಸು ಗೆಲ್ಲುವ ಸಂಬಂಧ ಹಂಗ ಬೋಗಸ್ ಫೈಟ್ ಮಾಡಿನ್ಯಾ. I love you.
I love you too. ನಾ ಹೋಗಿ ಬರ್ತೀನಿ.
ಓಕೆಯಾ, ಬಾಯ್.
ಹ್ಮ್, ಬಾಯ್.
ಹೋಗೋ ಇರೋಳು ಮಂಜಾಳ ಹೋಗ್ಲಿ, ಈಕಿನೊಳೆ ಲವ್ ಮಾಡಿಲ್ಲ. ಅವ್ರ ಅಂಡ್ರಿ ದೊಡ್ಡ ರೌಡಿದಾರ, ಅವ್ರ ಮನಿಗ್ ಹೋಗ ನನ್ನ ರಾಡಿ ಹಿಡಿದ್ರೆ ಏನ್ ಮಾಡುದಪ್ಪ? ಏನ್ ಹೇಳು, ಪ್ರೀತಿ ಮಾಡಿದ್ರೆ ಹಂಗೈತನ? ಎಟ್ಟಾಗ್ಲಿ ನಮ್ಮ ಪ್ರೀತಿ ಗೆಲ್ಲಬೇಕು. ನಮಸ್ಕಾರ ರೀ.
ನಮಸ್ಕಾರ. ಯಾಕ ಏನು ಸುಪಾರಿ ಇತ್ತನ?
ಏ ಸುಪಾರಿ ಪಪಾರಿ ಏನಿಲ್ರಿ,
ಮತ್ತೆ ಯಾಕೆ ಬಂದಿದ್ದೆ?
ಅದು ಒಂದ್ ಸ್ವಲ್ಪ ನಿಮ್ ಕೂಡ ಗಂಭೀರ ವಿಷಯ ಮಾತಾಡ್ಬೇಕಾಗಿತ್ರಿ.
ಮಾತಾಡ್ಲ.
ಅದೇ ಮಾತಾಡ್ಬೇಕಂತ ಕರೆ, ಆದ್ರೆ ಒಂದ್ ಸ್ವಲ್ಪ ನಿಮ್ ನೋಡೋಣ ಅಂಜಿಕ್ ಬರ್ಲಾಕತ್ತದ್ರಿ.
ಭಯ ಯಾಕೆ? ಸುಪಾರಿ ಇದ್ರಟ್ಟ ನಮ್ಮ ಕೆಲಸ. ಏನು ವಿಷಯ ಐತೆ ಹೇಳ, ಅಂಜಾಕ್ ಹೋಗಬೇಡ.
ಅದು ಅದು ಪ್ರೀತಿ ವಿಷಯ ರೀ. ಅದ
ಪ್ರೀತಿ ವಿಷಯ ಯಾರ ಜೋಡಿ?
ಅದು ಅದು ಇವ್ರ ಜೋಡಿ ರೀ.
ಹೌದಾ? ಅಂದ್ರ ನೀವಿಬ್ರು ಪ್ರೀತಿ ಮಾಡ್ತೀರಿ. ನೀ ಈಕಿನ ಎಷ್ಟು ಪ್ರೀತಿ ಮಾಡ್ತೀಪ?
ಸಿಕ್ಕಾಪಟ್ಟಿ ಪ್ರೀತಿ ಮಾಡ್ತಾನ್ರಿ. ಅದನ್ನ ಹೇಳಕ್ಕಾಕತ್ತೇನ್ರಿ? ಈ ಸದ್ದಾಕಿ ಪ್ರಾಣ ಕೊಡದ್ರ ಈ ಸದ್ದ ಇಲ್ಲೇ ಕೊಟ್ಟ ಬಿಡ್ತೇನ್ರಿ. ಮತ್ತೆ
ಓಹೋ, ಪ್ರಾಣನೂ ಕೊಡ್ತಿ. ಯಾವೂರ್ನಿಂದ?
ಗಂಡು ಮೆಟ್ಟಿನ ನಾಡು ಬಬಲೇಶ್ವರ.
ಅದಕ್ಕಾಟ್ ಬಿರುಸಲೇ ಮಾತಾಡ್ಲಾಕತ್ತಿ. ಇಲ್ಲಿಗೆ ಯಾಕೆ ಬಂದಿದ್ದಿ?
ಇದು ನಮ್ಮ ಮೌನ್ ತವ್ರ ಮನಿ ರೀ. ನಮ್ಮ ಆಯಿ ಊರಿಗೆ ಬಂದಿದ್ದಿ. ನಮ್ಮ ಅಪ್ಪಗೆ ನಾ ಒಬ್ಬ ಮಗ ರೀ. ಸಿಕ್ಕಾಪಟ್ಟಿ ಆಸ್ತಿ ಐತ್ರಿ ನಂದು.
ಹಾಂ ಹಾಂ ಹಾಂ, ನಿನ್ನ ಪರಿಚಯ ಸಾಕು. ನನ್ನ ಪರಿಚಯ ಗೊತ್ತೈತೇನ?
ಇಲ್ರಿ.
ಇಡೀ ಜಿಲ್ಲಾದಾಗ ನನ್ನ ದೊಡ್ಡ ಡಾನ್. ನನ್ನ ಹಿಸ್ಟ್ರಿ ಇಲ್ಲಿ ತನಕ ಯಾರಿಗೂ ಮುರಿಯಾಕಾಗಿಲ್ಲ. ಮೂವತ್ತು ಫುಲ್ ಮರ್ಡರ್, ಇಪ್ಪತ್ತು ಹಾಫ್ ಮರ್ಡರ್,
ಏ ಇವನವನು ದುರ್ಗವಾಯಿ ಗುಡಿ ಮುಂದೆ ಕೋಳಿ ಕೊಯ್ದಂಗೆ ಹೇಳತ್ತಲ್ಲ, ಇವೇನು ಮನುಷ್ಯ ಅದಾರೋ ಏನ್ ರಾಕ್ಷಸ ಅದಾರೋ?
ರಾಬರಿ ಜಬರಿ ಕೇಸಿಗಂತೂ ಲೆಕ್ಕನೇ ಇಲ್ಲ. ಇದ್ರ ಮ್ಯಾಲೆ ನೀ ವಿಚಾರ ಮಾಡ.
ಏ ಅದ್ರ ಬಗ್ಗೆ ವಿಚಾರ ಮಾಡಿ ನಾ ಏನು ಮಾಡ್ರಿ? ನಾ ಬರೀ ಪ್ರೀತಿ ವಿಷಯ ಬಗ್ಗೆ ಅಟ್ಟ ವಿಚಾರ ಮಾಡವ್ರಿ.
ಅಂದ್ರ ನೀ ಅಟ್ಟಕ್ಕಿನ ಪ್ರೀತಿ ಮಾಡ್ತಿ.
ಏ ಒಟ್ಟ ಅದ್ರ ಬಗ್ಗೆ ಸಂಶಯನೇ ಬೇಡ್ರಿ.
ಅಂದ್ರ ಆಕಿ ಬದ್ದಲ್ ನೀ ಏನು ತ್ಯಾಗ ಮಾಡಕ್ಕೂ ಸಿದ್ಧ.
ಪ್ರಾಣ ಕೊಡಕ್ಕೂ ಬದ್ರಿ.
ಹಂಗಾದ್ರೆ ಆಕಿ ಸುಖ ಸಂತೋಷದಿಂದ ಬಾಳ್ಬೇಕಂದ್ರೆ ನೀ ನಿನ್ನ ಪ್ರೀತಿ ತ್ಯಾಗ ಮಾಡ್ಬೇಕು.
ಯಾಕ್ರಿ?
ನಿನಗಿಂತ ಶ್ರೀಮಂತ, ನಿನಗಿಂತ ರೂಪವಂತ, ನಿನಗಿಂತ ಹೃದಯವಂತ ಅವ ಈಕಿನ ತನ್ನ ಜೀವನಕ್ಕಿಂತ ಹೆಚ್ಚು ಪ್ರೀತಿ ಮಾಡ್ತಾನೆ. ಅವಂಗ ಕೊಟ್ಟು ಮದುವೆ ಮಾಡ್ತನತ್ ನಾವು ಮಾತು ಕೊಟ್ಟು ಅವ ಕಾಸ ನನ್ನ ಸ್ವಾದ್ರಳಿಯ. ಅವಂಗ ನನ್ನ ತಂಗಿನ ಕೊಟ್ರೆ ಆಕಿ ಜೀವ ಸುಖದಿಂದ ಇರ್ತೈತಿ. ಸುಮ್ಮನೆ ಇಲ್ಲಿ ಜಾಗ ಖಾಲಿ ಮಾಡಿದ್ರನ ಒಳ್ಳೆಯದು.
ಈ ಮಾತು ಸಂಜನಾ ಬಾಯಿಂದ ಬಂದ್ರಿ ನಾ ಇಲ್ಲಿ ಹೋಗ್ಕೊಂಡ್ರಿ.
ಹೇಳ, ಸುಮ್ಮ ಹೇಳ, ಇಲ್ಲಾಂದ್ರೆ ಮೂವತ್ತೊಂದನೇ ನಂಬರ್ ಪಾಳಿ ಅವಂದ ಬರ್ತೈತಿ ನೋಡ. ಬಾ ರಾಜ ಹುಲಿ ಬಾ. ನಿನ್ನ ಪ್ರೀತಿ ನಿನ್ನ ತ್ಯಾಗಕ್ಕೆ ನಾ ಮೆಚ್ಕೊಂಡಿ. ನಿಮ್ಮಿಬ್ಬರು ಪ್ರೀತಿಗೆ ನಾನು ಒಪ್ಪಿಗೆ ಐತಿ.
ಹೋಗು ನೋಡು ಮಂಜ ಹುಲಿ, ನನಗೆ ಒಟ್ಟ ನಂಬಕ್ ಆಗವಲ್ತ್ರಿ ಈ ಮಾತು. ಕರಿ ಕರಿನಾರ್ಯಾ ಯಪ್ಪೋ, ನನಗೆ ಏನ್ ಮಾಡ್ರಿ ಒಟ್ಟ ನಂಬಕ್ ಆಗವಲ್ತ್ರಿ.
ಕರೆ ಕರೆ ಹೇಳ್ತಾನೆ. ಯಾಕ?
ಮತ್ತ ನೀವು ನೋಡಿದ್ರ ದೊಡ್ಡ ಡಾನ್ ರೀ.
ಡಾನರೇ ಇರಲಿ, ಅಮ್ಜದ್ ಖಾನರೇ ಇರಲಿ, ಆದ್ರೆ ಪ್ರೀತಿಗೆ ಸೋಲ್ಲಾರ್ದ ಜೀವಿಗಳು ಈ ಪ್ರಪಂಚದೊಳಗೆ ಇಲ್ಲ. ನಾನು ನಿನ್ನಂಗ ಒಂದು ಹುಡುಗಿನ ಪ್ರೀತಿ ಮಾಡಿದ್ನಿ, ಆದ್ರೆ ನನ್ನ ಆಸೆ ಕೈಗೂಡ್ಲಿಲ್ಲ.
ಯಾಕ್ರಿ?
ನನ್ನ ದುರ್ನಡತೆ ಅವ್ರ ಅವ್ವ ಅಪ್ಪ ಹಿಡಿಸಿರ್ಲಾಕಿಲ್ಲ. ಅದಕ್ಕೆ ಆ ಹುಡುಗಿನ ಬ್ಯಾರೆದವಾಗ ಮದುವೆ ಮಾಡಿ ಕೊಟ್ರು. ನಾ ಮಾತ್ರ ಮದುವೆನೂ ಇಲ್ಲ, ಸಂಸಾರವೂ ಇಲ್ಲ, ಹಂಗ ಉಳಿದ್ಬಿಟ್ನಿ.
ಯಾಕ್ರಿ ನೀವು ಬ್ಯಾರೆ ಮದ್ವಿ ಮಾಡ್ಕೋಬೋದಾಗಿತ್ತಲ್ರಿ?
ಹೆಂಗೆ ಮಾಡ್ಕೋತಿ? ಮದುವೆ ಆದ ಮೂರದಿಂದಾಗ ಆ ಹುಡುಗಿ ನನ್ನ ಪ್ರೀತಿಗಾಗಿ ಪ್ರಾಣ ಕೊಟ್ಟು ಬಿಟ್ಲು. ಆಗ ನನ್ನ ಮನಸ್ಸು ಮತ್ತಷ್ಟು ಕ್ರೂರಿಯಾಗಿ ಮಾಡಬಾರ್ದಂಥ ಹೇಯ ಕೃತ್ಯಗಳನ್ನು ಮಾಡಿ ತೀರಾ ಕೆಟ್ಟವಾಗಿ ಹೋಗಿಬಿಟ್ನಿ.
ಮತ್ತ ಮುಂದಿನ ಏನ್ರಿ ನಿಮ್ ವಿಚಾರ?
ಒಳ್ಳೆಯ ಹೃದಯದಿಂದ ಪ್ರೀತಿಸಿದ ಪ್ರೇಮಿಗಳನ್ನು ಒಂದುಗೂಡಿಸು. ಹೊಳ್ಳಿ ಹೊಳ್ಳಿ ಹುಟ್ಟಿ ಬರ್ಲಾಕಿದ ಹುಲ್ಲು ಜನ್ಮ ಅಲ್ಲ. ಜಾತಿ, ರೀತಿ, ಸಿರಿತನ, ಬಡತನ ಅಂತ ಭೇದ ಭಾವ ಮಾಡಿ ಕೂಡಿದ ಹೃದಯಗಳನ್ನು ದೂರ ಮಾಡಿ ನೊಂದ ಹೃದಯಕ್ಕೆ ನೋವು ಕೊಡೋದಕ್ಕಿಂತ ಅವ್ರನ್ನ ಒಂದುಗೂಡಿಸಿದ್ರೆ ಅವ್ರ ಜೀವನ ಸುಖದಿಂದ ಇರ್ತೈತಿ. ಸತ್ತವಾದ ನನ್ನ ಹುಡುಗಿಗೂ ಆತ್ಮಕ್ಕೆ ಶಾಂತಿ ಸಿಗುತ್ತೈತಿ.
ಯಾ ನೀವು ಗ್ರೇಟ್ ಬಿಡ್ರಿ. ನೀವು ಬಗ್ನ ಪ್ರೇಮಿ ಆಗಿದ್ರು ಪ್ರೀತಿಸುವ ಮನಸ್ಸುಗಳ ಬಗ್ಗೆ ಅರ್ಥ ಮಾಡ್ಕೊಂಡ್ರಿ.
ಅನುಭವಿಸಿ ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಅನುಭವಿಸಿದವ್ರನ್ನ ನೋಡಿ ಸಮಾಜ ತಿಳ್ಕೊಂಡ್ರೆ ಮುಂದಾಗುವ ಅನಾಹುತ ತಪ್ಪಿಸ್ಬೋದು.
ನಿಮ್ಮ ಮಾತ ನೂರಕ್ ನೂರು ಕರೆಕ್ಟ್ ನೋಡ್ರಿ.
ಆದರೂ ಒಂದು ಮಾತು, ಈಗೇನು ನೀವು ಪ್ರೀತಿ ಮಾಡಿಲ್ಲ, ಇದೇ ಪ್ರೀತಿ ಕಡಿತನಕ ಹಿಂಗೆ ಇರ್ಬೇಕು. ಅಕಸ್ಮಾತ್ ಹೆಚ್ಚು ಕಡಿಮೆ ಆತು ಮೂವತ್ತೊಂದನೇ ನಂಬರ್ ನಿಂದ.
ಒಟ್ಟ ಸಾಧ್ಯನೇ ಇಲ್ರಿ. ನಮ್ಮ ಜೀವ ಇರುತನ ಇಬ್ರು ಇದ್ರು ಜೋಡಿ ಮೇಲೆ, ಸತ್ರು ಜೋಡಿ ಮೇಲೆ. ಒಟ್ಟು ನಮಗ್ ನೀವು ಒಪ್ಪಿಗೆ ಕೊಟ್ಟಿದ್ದು ಆ ದೇವ್ರನ್ನ ಪ್ರತ್ಯಕ್ಷದಂಗಾಗೈತಿ. ನಮ್ಮಿಬ್ಬರಿಗೆ ಆಶೀರ್ವಾದ ಮಾಡ್ರಿ.
ಮದುವೆ ಮಾಡ್ಕೊಂಡು ನೂರು ವರ್ಷ ಸುಖದಿಂದ ಬಾಳ್ರಿ.